ಹೇಮ. ಏನಪ್ಪಾ ನಿನ್ನ ಹೆಸರೇನು?
ಮಂಜು ರೀ.
ಮಂಜು.
ಹಾಂ ರೀ.
ಊರ ಹೆಸರು ಹೇಳು.
ಮಂಜು ನಡಿಗೇರಿ ರೀ.
ನಡಿಗೇರಿ.
ಹ್ಞೂ, ಇಲ್ಲಿ ಮಾಲಾಪುರ ರೀ,
ಯಾವ ಊರು ನಿಮ್ದು? ಮಾಲಾಪುರ. ಯಾವ ತಾಲೂಕ್ನಾಗ ಬರ್ತದ ಅದು?
ಮುಧೋಳ ತಾಲೂಕು, ಬಾಗಲಕೋಟೆ ಜಿಲ್ಲೆ ರೀ.
ಬಾಗಲಕೋಟೆ ಜಿಲ್ಲೆ.
ಹಾಂ ರೀ.
ಎಷ್ಟು ಕುರಿ ಅದಾವ ನಿನ್ನ?
200 ಅದಾವ ರೀ.
200.
ಹಾಂ ರೀ.
ಈಗ ಒಟ್ಟು 200 ಅಕ್ಕವ, ಎಷ್ಟು ಅಕ್ಕವ ಇವೆಲ್ಲ?
ಎರಡು ಸೇರಿ 300 ಹಾಕವ್ರಿ.
ಒಟ್ಟು 300 ಅಕ್ಕಾವ.
ಹಾಂ ರೀ.
ಒಂದೇ ಕುಟುಂಬದವ್ರ, ಒಂದೇ ಮನೆತನದವ್ರ?
ಹಾಂ ರೀ, ಒಂದೇ ಕುಟುಂಬ ರೀ, ಒಂದೇ ಕುಟುಂಬ ರೀ.
ಹಾಂ ಹಾಂ. ಈಗ ನೀವು ಕುರಿ ಹೊಡ್ಕೊಂಡ ಮೇಯಿಸ್ಲಿಕ್ಕೆ ಕರ್ಕೊಂಡು ಹೋಗ್ತೀರಿ.
ಹಾಂ ರೀ.
ನೀವು ಹೋದಾಗ ಮಾತ್ರ ನಾ ಏನು ಹೇಳುದಪ್ಪ, ಯಾರದೇ ಬೆಳೆಗಳನ್ನ ಹಾಳು ಮಾಡಬೇಡ್ರಿ, ಅದನ್ನ ಮಾಡಬೇಡ್ರಿ.
ಹಾಂ ರೀ. ಇಲ್ಲ ರೀ, ನಾವು ನಿಮ್ಮ ದನಿಗೆ ಮಾಡಂಗಿಲ್ಲ ರೀ. ಹಾಂ ರೀ.
ನಾನು ಮೊದಲು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನೀವು ಎಷ್ಟು ಸಾಧ್ಯದ ಬೇರೆದವರು ಹೊಲದೊಳಗೆ ನೀವು ಬೆಳೆ ಹಾಳು ಮಾಡ್ದಂಗ ತಿನ್ಲಾರ್ದಂಗ ನೋಡ್ಕೊಡ್ರಿ.
ಹಾಂ ರೀ. ಹಾಂ ರೀ.
ಆದ್ರೂ ಒಂದೊಂದು ಸಲ ಏನಾಕದ, ಏನೋ ಅಪ್ಪಿತಪ್ಪಿ ಒಂದು ಎರಡು ಗಂಟೆ ತಿಂದಿರ್ತಾವ,
ಹೌದು ರೀ, ಹೋಗಿರ್ತಾವೆ ರೀ ಅವು. ಮತ್ತು ಬದಕಂದ್ರೆ ಹೋಗೋರಿ.
ಹೋಗಿರ್ತಾವ.
ಹಾಂ ರೀ.
ಅವಾಗ ಹೊಲದವರು ದಂಡ ಗಿಂಡ ಹಾಕ್ತಾರ ನಿಮ್ಗೆ?
ಇದ್ದೇವ್ರಿ, ನಾವೇನು ಹಂಗೆ ಎಲ್ಲಿ ಬೆಳೆ ನುಕ್ಸಾನ ಮಾಡಿಲ್ಲ ರೀ, ದಂಡ ಏನು ಕೊಟ್ಟಿಲ್ಲ ರೀ.
ಅಲ್ಲ, ನೀವೆಲ್ಲ
ಹಾಕ್ತಾರೆ ರೀ, ಬೇಯ್ತಾರೆ ರೀ, ಬಡಿತಾರೆ ರೀ.
ಬಡಿತಾರ.
ಹಾಂ ರೀ.
ಬಡ್ದಿದ್ದು ಎಲ್ಲ ಮಾಡ್ದ ಏನು ಒಂದು 4 ದಂಟೆ ತಿಂತು ಕೂಡ್ಲೇನ ಸಾವಿರ ಸಾವಿರ ರೂಪಾಯಿ.
ಹಾಂ ರೀ. ಹಾಂ ರೀ. ಹೊಲಸು ಹೊಲಸು ಬೇಯ್ದ್ರಿ, ಹೊಲಸು ಹೊಲಸು ಬೇಯ್ದ್ರಿ, ಬಿಡ್ಯಾಕ ಬರ್ದು ಮಾಡ್ತಾರೆ ರೀ.
ಹಾ ಹಾ ಮಾಡ್ತಾರ.
ಹಾಂ ರೀ.
ಈಗ ಏನ್ ಮಾಡುದು, ಒಂದ್ 2 ದಂಟೆ ತಿಂದಿರ್ತಾವಪ್ಪ, ಸಾವಿರ ಸಾವಿರ ರೂಪಾಯಿ 2-2 ಸಾವಿರ ರೂಪಾಯಿ ದಂಡ ಹಾಕ್ತಾರ.
ಹಾಂ ರೀ. ಹೌದು ರೀ.
ಅದು 2 ದಂಟದ ಕಿಮ್ಮತ್ತದನು ಇಲ್ಲದಲ್ಲ.
ಇಲ್ರಿ. ಇಲ್ರಿ.
ಅಂದ್ರ ಇದು ಏನ್ ಮಾಡ್ತಾರ ನಿಮ್ಗೆ ಇವ್ರೇನ, ಇವರು ಹೊಲ್ದವ್ರು ಕೆಲವು ಮಂದಿ ಗುಂಡಗಿರಿ ಮಾಡ್ತಾರ.
ಹೌದು ರೀ.
ಏ ಮಗನ, ನಾನು 10 ಬೆಳೆ ಇದಾಗ್ಯಾವ, ನಾನು 10,000 ರೂಪಾಯಿ ನುಕ್ಸಾನ ಆಗ್ಯಾವ ಅಂತೇಳಿ.
ಇಲ್ರಿ, ಒಂದು ಸ್ವಲ್ಪ ದಾರಿ ಸದ್ಯ ಕಾಸು ಕೊಡಂಗಿಲ್ಲ ರೀ ಒಂದೊಂದು ಟೈಮ್ದಾಗ.
ಹಾ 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 ಅವ್ರದ್ದು ಇರುದಿಲ್ಲ ಜಾಗ.
ಇಲ್ರಿ ಕರೆ, ಬೇರೆ ಕಡೆ ಆದ್ರೆ ಅವ್ರ ದನ ಮೇಯ್ತಾವ, ಕರ ಮೇಯ್ತಾವ, ಅದನ್ನ ಇದನ್ನ ಅಂತ ಹೇಳ್ರಿ.
ಹಾ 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 ಈಗ ಹಂಗ ದಂಡಗಳನ್ನ ವಸೂಲಿ ಮಾಡೋದು ಈ ಒಂದ್ ತರದ ಒಂದು ವ್ಯವಸ್ಥೆಗೆ ನಡೆದದು.
ಹೌದು ರೀ. ಹಾಂ ರೀ.
ನನಗಂತೂ ದಿವಸ ಒಂದೆರಡು ಕಡೆ ಫೋನ್ ಬರ್ತಾವಪ್ಪ, ಸಾಹೇಬ್ರ ನಮಗ್ ಹಿಡ್ದಾರ್ರಿ, 50,000 ರೂಪಾಯಿ ದಂಡ ಕೇಳಾಕತ್ಯಾರ, ನಮ್ ಕುರಿಗಳು ಹಿಡ್ಕೊಂಡು ಹೋಗ್ಯಾರ, ಕಟ್ಟಿ ಹಾಕ್ಯಾರ, ನಮ್ಮನ್ನು ಕಡದ್ ಬಡ್ದಾರ.
ಹೌದು ರೀ. ಹಾಂ ರೀ. ಹೌದು ರೀ. ಹಾಂ ರೀ.
ಇವೆಲ್ಲಾನು ನಿನ್ ಒಂದೇ ಅಲ್ಲ, ಇಡೀ
ಹೌದು ಹೌದು, ಐತ್ರಿ, ನಾವು ಫೋನ್ಯಾಗ ನೋಡ್ತಿರ್ತೀರಿ, ಎಲ್ಲಾ ಕಡೆ ಐತ್ರಿ. ಹೌದ್ರಿ.
ಕರ್ನಾಟಕದ ಇದ್ರೊಳಗ ಏನಪ್ಪಾ ಅಂತಂದ್ರ ಇದು ಅದಾವ.
ಹೌದ್ರಿ, ಐತ್ರಿ.
ಆದ್ರ ನೀವು ಒಂದು ಗಟ್ಟಿ ಆಗ್ಬೇಕು.
ಹೌದ್ರಿ.
ನಾ ಏನನ್ನವ ತಿನ್ಲಾರ್ದಂಗಂತೂ ನೋಡ್ರಿ, ಬೇಡ ಅನ್ನೋಂಗಿಲ್ಲ, ತಿನ್ಲಾರ್ದಂಗ ನೋಡ್ರಿ.
ಹಾಂ ರೀ. ಹಾಂ ರೀ. ಹಾಂ ರೀ.
ಆದ್ರ ತಿಂದ ಮೇಲೆ 2 ಗಂಟೆಗೆ ನನಗೆ 10,000 ರೂಪಾಯಿ ದಂಡ ಕೊಡು, 6,000 ರೂಪಾಯಿ ದಂಡ ಕೊಡು, 20,000 ರೂಪಾಯಿ ದಂಡ ಕೊಡು ಅನ್ನೋದು ಏನೊಂದು ವ್ಯವಸ್ಥೆ ಅದಲ್ಲ, ಇದರ ವಿರುದ್ಧವಾಗಿ ನೀವು ಪ್ರತಿಭಟನೆ ಮಾಡಬೇಕು.
ಹಾಂ ರೀ. ಆಯ್ತು ರೀ.
ಏನು ಹೌದಾ, ತಿಂದೇವ, ನಾವು ದಂಡ ಕೊಡೋದಿಲ್ಲಪ್ಪ, ನಿನ್ ಎಷ್ಟು ದಂಡ ತಿಂದವ ಸೀದಾ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡು.
ಹಾಂ ರೀ. ಹಾಂ ರೀ. ಹೌದು ರೀ. ಹಾಂ ರೀ.
ಅವ್ರು ಪಂಚನಾಮ ಮಾಡ್ತಾರ ಬಂದು, ಕೋರ್ಟ್ನೊಳಗ ಏನು ದಂಡ ಹೇಳ್ತದೋ ಆ ದಂಡ ನಾವು ಕೊಡ್ತೀವಿ, ನಾವು ಮಾತ್ರ ಕೊಡೋದಿಲ್ಲ.
ಹಾಂ. ಆಯ್ತು ರೀ.
ಇದನ್ನ ಮೊದಲು ಗಟ್ಟಿ ಇಟ್ಕೊಡ್ರಿ.
ಆಯ್ತು ರೀ ಸರ್.
ನೀವೇನ್ ಮಾಡ್ರಿ, ಕುರುಬರಿಗೆ ಅಂಜಿಸಿ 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 ಸಿಕ್ಕಾಪಟ್ಟೆ ದಂಡ ವಸೂಲು ಮಾಡಕತ್ತಾರ. ಹಾಗಾದ್ರೆ ಕುರುಬರು ಬದುಕಿರ್ಬೇಕಾಕ?
ಹೌದ್ರಿ.
ನಿಮಗ್ ರಕ್ಷಣೆ ಇಲ್ಲದಂಗನ ಅದ ನಿಮ್ಗೆ.
ಆಯ್ತಮ್ಮ. ಹೌದ್ರಿ.
ಏನ್ ಅದಕ್ಕೆ ಕಾರಣನು ನೀವು ದಂಡ ಕೊಡ್ತೀರಿ ಅಂತ ಹೇಳಿ.
ಅವ್ರಿಗೆ ಗೊತ್ತಾಗೈತಿರ್ತೀರಿ, ಅವ್ರ ಕೊಡತ್ತಾರ, ಇವ್ರ
ಹೌದಾ? ಏ ಒಂದಿಟ್ಟು ಅಂಜಿಸ್ಬಿಟ್ರಾತು, ಕಡಿಕ್ ಒಂದು ಕುರಿಯರು ಬಿಟ್ಟು ಹೋಕಾರ ನನಗೆ.
ಕುರಿಯಾರ ಹಿಡ್ಕೋತಾರ, ಮರಿಯಾರ ಹಿಡ್ಕೋತಾರ್ರಿ. ಅವ್ರಿಗೆ ಗೊತ್ತಾಗ್ಬಿಡತ್ರಿ, ಬಿಡಿಸ್ಕೊಂಡ್ ಹೋಗಾಕ ರೊಕ್ಕ ಕೊಟ್ಟಾರ ಅಂತಾರ್ರಿ.
ಅದಕ್ಕೆ ನಾನೇನ್ ಹೇಳ್ತೀನಿ, ಎಲ್ಲಾ ನಿಮ್ ಕುರುಬರಿಗೆ ಏನ್ ಹೇಳೋದಪ್ಪ ಅಂದ್ರೆ, ನೀವು ಮೊದಲ ಬೆಳೆ ಒಳಗ್ ಬಿಡ್ಲಾರ್ದಂಗ ನೀವು ನೋಡ್ಕೊಳ್ಬೇಕು, ಅದು ನಿಮ್ ಧರ್ಮ.
ಹಾಂ. ಆಯ್ತು ಆಯ್ತು. ಹಾಂ ರೀ.
ಅಕಸ್ಮಾತ್ ಹೋತು ಅಂತಂದ್ರ ದಂಡ ಗಿಂಡ ಯಾರು ಕೊಡಕ್ ಹೋಗ್ಬೇಡ.
ಇಲ್ಲ ರೀ.
ಯಾವ ನನ್ನ ಮಗ ಬೆಕ್ಕದವಿರ್ಲಿ ಅವನ, ನಾನು ಅದ ಹೇಳ್ತೇನೆ ಅವ್ರಿಗೆ, ಅವ್ರು ಬೆಕ್ಕದ್ರ ಹೇಳ್ರಿ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ ಅಂತ ಹೇಳ್ರಿ.
ಹಾಂ ಹಾಂ ರೀ.
ನಿಮ್ಗೆಲ್ಲ ಕುರಿ ತಗೊಂಡು ಅಲ್ಲಿ ಏನು ಹೋಗುದಿಲ್ಲ ಅವರು.
ಹಾಂ ರೀ. ಇಲ್ಲ ರೀ.
ಕೊಡ್ರಿ, ಎಷ್ಟ್ ಹಾಳಾಗ್ಯದ ಅನ್ನೋದು ಪಂಚನಾಮ ಮಾಡ್ರಿ, ಕೋರ್ಟಿಗೆ ಕಳಿಸ್ರಿ.
ಹಾಂ ರೀ.
ಅಲ್ಲಿ ಎಷ್ಟ್ ಹಾಕದ್ ನಿಮ್ಗೆ?
ಆಯ್ತು ರೀ.
50, 60, 100 ರೂಪಾಯಿದೊಳಗ ಅದ್ರ ಕೋರ್ಟ್ ನಿಮ್ ನಿರ್ಣಯ ಮಾಡ್ತದ.
ಆಯ್ತು.
100 ರೂಪಾಯಿ ಕೊಟ್ಟು ನೀವು ಏನಪ್ಪಾ ಅಂದ್ರೆ ಕೋರ್ಟ್ನವ್ರು ರೊಕ್ಕ ತುಂಬ್ರಿ. ಇವ್ರಿಗೆ 10, 20, 30 ಸಾವಿರ ರೂಪಾಯಿಗಟ್ಟಲೆ ತುಂಬುದು ಅಂತೂ ಮಾಡಬೇಡ್ರಿ.
ಇಲ್ಲ ರೀ ಸರ್.
ಇದಕ್ಕ ನಿಮ್ ಹಿಂದೆ ನಮ್ಮ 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 ಧರ್ಮ ಎಲ್ಲ ನಮ್ ಜನ ನಮ್ ಹಿಂದದ.
ಆಯ್ತು.
ಯಾವನೇ ಆಗ್ಲಿ ನನಗ್ ದಂಡ ಎಷ್ಟು ಹಾಕ್ತೀನಿ ಅಂತೇಳಿ ಅಂದ ಅಂದ್ರ ಅವನ ಫೋನ್ ನಂಬರ್ ಕೊಡ್ರಿ ನಮ್ಗೆ ಕೊಟ್ ಸಾಕು.
ಹಾಂ. ಆಯ್ತು ಆಯ್ತು.
ಆಮೇಲೆ ಅವ್ನು ನೋಡ್ತೀನಿ ನಾವು.
ಆಯ್ತು ಸರ್.
ಯಾಕಂದ್ರೆ ಬಹಳ ಆಗ್ಯದ ಇದು.
ಹೌದು.
ಪ್ರತಿಯೊಂದು ಹಳ್ಳಿ ಒಳಗ ನಾವು ಎಲ್ಲಿ ನಾವು ರಾಯಚೂರಿನಿಂದ ಮೊನ್ನೆ ಫೋನ್ ಮಾಡಿದ್ರು, ಅವನಿಗೇನೂ ಇಲ್ಲ, ನಾಲ್ಕು ತಿಂದವ ಒಪ್ಕೊಂತಾನ, ನಾಲ್ಕು ಎಲೆದ್ ಏನದ ಎಟ್ಟದ ನಾನು ಕೇಳ್ರಿ, ಒಂದ್ 100-200 ರೂಪಾಯಿ ಕೊಡ್ತೀನಿ ಅಂತ.
ಹಾಂ ರೀ. ಹೌದು ರೀ. ಹಾಂ.
ಏ ಮಗನ 40,000 ರೂಪಾಯಿ ಕೊಡ್ಬೇಕು, ಇಲ್ಲಾಂದ್ರೆ 2 ಮರಿ ಕೊಡ್ಬೇಕು.
ಹೌದು ರೀ.
ಆಮೇಲೆ ಇಲ್ಲಿಂದ ನಾನು ಫೋನ್ ಹಚ್ಚಿದ್ರು, ನಾವು ಪೊಲೀಸ್ ಆಫೀಸರ್ಸ್ ಹೇಳಿ ಅವ್ರಂತಂದ ಒದ್ದ ಪೊಲೀಸ್ ಸ್ಟೇಷನ್ ಕೂಡ್ಸಿನ.
ಹೌದು ರೀ. ಇಲ್ರಿ, ಗಿಡದವ್ರದಟ್ಟು ಭಾಳ ತೊಂದ್ರೆ ಐತಿ ನೋಡ್ರಿ ಇಲ್ರಿ, ಗಿಡದವ್ರದಟ್ಟು ರೀ.
ನೀವು ನಮಗ್ ಹಿಡ್ದವ್ರು.
ಹಾಂ ರೀ. ಅವೇನು ಗಿಡ ತಿನ್ನಂಗಿಲ್ಲ ರೀ, ಬಿಡಂಗಿಲ್ಲ ರೀ. ಕರೆ ಹುಲ್ಲು ಇಲ್ಲಿ ಬಂದ್ರೆ ಇಲ್ಲಿ ಬಿಡ ಬಿಡಂಗಿಲ್ಲ ರೀ.
ಹಾ ಹಾ ಹೌದಾ?
ಹಾಂ ರೀ.
ಹಾ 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 ನೋಡ, ಅದನ್ನ ನೀವು ಸ್ವಲ್ಪ ಏನಪ್ಪ ನನ್ನ ಫೋನ್ ನಂಬರ್ ತಗೋರಿ,
ಅವ್ರದ್ದು ಅಷ್ಟು ರೀ. ಹಾಂ ರೀ. ಹಾಂ ರೀ, ನಂಬರ್ ಗೊತ್ತೇನು ರೀ.
ನಮ್ಮ ಮಗನ ಮಗ ಇರ್ತಾನ, ನಮ್ಮ ಅವ್ನ ಫೋನ್ ತಗೊಳ್ರಿ.
ಹಾಂ ರೀ.
ಏನಾರ ಅನ್ಯಾಯ ಆತಂದ್ರ ಸೀದಾ ನಾನು ವಿಡಿಯೋ ನೋಡ್ತಿರಲ್ಲ, ವಿಡಿಯೋ ನೋಡ್ತಿ ಅವ ನೀನು ನೋಡಿಲ್ಲ ವಿಡಿಯೋ ನೋಡಿಲ್ಲ?
ಏನಾರ ತಪ್ಪು ಆತರ ಹಚ್ತೀವಿ. ಹಾಂ ರೀ, ನೋಡಿ ಬಿಡಿ.
ಅವ್ನ ವಿಡಿಯೋ ಅದ, ಆ ವಿಡಿಯೋ ನೋಡ್ರಿ. ನಿಮ್ಗೆ ಏನಾರ ಅನ್ಯಾಯ ಆತು ಅಂತಂದ್ರೆ ನಮ್ ದೇವ್ಕಂತ ಅಂತ ಹೇಳ್ತಾನ, ಅವ್ನ ಫೋನ್ ಹಚ್ಚ್ರಿ.
ಹಾಂ ರೀ.
ಅವ ಯಾವ ಬೆಕ್ಕದ ಇರ್ಲಿಕ್ಕವ ಅವನನ್ನೇ ಹೋಗಿ ಪೊಲೀಸ್ ಸ್ಟೇಷನ್ದಾಗ ಕುಂದ್ರಸ್ತೀವಿ ನಾವು.
ಆಯ್ತು ರೀ ಸರ್. ಆಯ್ತು ರೀ ಸರ್. ಆಯ್ತು ಆಯ್ತು ರೀ.
ನೋಡು, ದಂಡ ವಸೂಲಿ ಮಾಡ್ಬೇಕಂತ ಹೇಳಿ ಕಾನೂನಿಲ್ಲ.
ಹೌದು ರೀ.
ನಿಮ್ಮನ್ನು ಕುರಿಗಳು ಹಿಡಿದು ಇಟ್ಕೊಂಡು ಹೋಗ್ಬೇಕನ್ನೋದು ಕಾನೂನಿಲ್ಲ.
ಹೌದು ರೀ.
ಅಕಸ್ಮಾತ್ ಕುರಿಗಳು ಇಟ್ರಪ್ಪ ಅಂದ್ರ ಕಳುವಿನ ಕೇಸ್ ಅವನ ಮೇಲೆ ಹಾಕಬಹುದು.
ಹೌದು ರೀ.
ನಿಮ್ಮನ್ನ ಹಿಡಿದು ಹೊಡೆದ್ರ ಅಂತಂದ್ರ ಅದ್ರ ಕೇಸ್ ಹಾಕಬಹುದು. ಅವ ಹಾಕ್ಲಿ, ಅವ ಕೊಡ್ಲಿ, ಅವ ನಾವ್ ಬೇಡ ಅನ್ನಂಗಿಲ್ಲ.
ಹಾಂ ರೀ.
ನಿನ್ ನುಕ್ಸಾನ್ ಆಗಿದ್ದಲ್ಲೋ, ಎಷ್ಟು ದಂಟದ ಪೊಲೀಸ್ ಬಂದು ಪಂಚನಾಮ ಮಾಡಿದ್ರೆ ಏನ್ ಮಾಡ್ತಾರ, ಎಷ್ಟು ದಂಡದಪ್ಪ ಅಂತ ಕೇಳ್ತಾರ.
ಹಾಂ ರೀ.
ಆ ದಂಡಿದ 10-20 ದಂಟ ಹೋಗಾರ.
ಹಾಂ ರೀ.
ಒಂದು ದಂಟಿನಿಂದ ಎಷ್ಟು ಜ್ವಾಳ ಬರ್ತೈತಿ ಲೆಕ್ಕ ಹಾಕ್ತಾರ ಕೋರ್ಟ್.
ಹಾಂ ರೀ.
ನಿಮ್ಗೆ 100 ರೂಪಾಯಿಗಿಂತಲೂ ಮೇಲೆ ಹೆಚ್ಚಿಗೆ ಆಗುದಿಲ್ಲ.
ಈ ಬೇರೆ ವಿಚಾರ.
ಮತ್ತೆ ಹ್ಮ್
ಏನಿಲ್ಲ ರೀ, ಇದೇ ಅಷ್ಟೇ ಸಮಸ್ಯೆ ರೀ ಸರ್, ಮತ್ತೇನಿಲ್ಲ ರೀ.
ಮತ್ತೆ ಸತ್ತ ಮೇಲೆ
ನಾವು ಏನು ತೆಗ್ಸೇ ಇಲ್ಲ ರೀ.
ಅಲ್ಲ, ಇವು ಇನ್ಶೂರೆನ್ಸ್ ಈ ಸತ
5,000 ರೂಪಾಯಿ ಕೊಡ್ತಾರಲ್ಲ ಸಿದ್ದರಾಮಯ್ಯ ಅವ್ರು ಕೊಡ್ತಾರಲ್ಲ.
ಸಿದ್ದರಾಮಯ್ಯ ಅವರು ಕೊಡ್ತಾರೆ.
ಸತ್ತದಕ್ಕೆ ರೀ.
ಹಾಂ, ಸತ್ತದಕ್ಕೆ 5,000 ರೂಪಾಯಿ ಕೊಡ್ತಾರ. ಅದು ಹಾಕಿರಿ, ಅರ್ಜಿ ಹಾಕಿರಿ?
ಅವೇನು ಬಂದಿಲ್ಲ ರೀ ಸರ್ ನಮಗೆ ರೀ. ಹಾಂ ರೀ, ಹಾಕ್ಯಾರ ನಮ್ಮ ಅಣ್ಣ ರೀ, ಅವೇನು ಬಂದಿಲ್ಲ ರೀ.
ಬಂದಿಲ್ಲ.
ಇಲ್ಲ ರೀ.
ಆತ ಅದ್ರದ್ದೇನು ಸರ್?
ಮತ್ತೇನು ಸಮಸ್ಯೆ ಅದ?
ಮತ್ತೇನಿಲ್ಲ ರೀ ಸರ್, ಏನು ಅಷ್ಟೇ ರೀ, ಮತ್ತೇನಿಲ್ಲ ರೀ.
ಅದಲ್ಲ, ರೋಗ ರುಜಿನಗಳು ಏನೇನು ಬರ್ತಾವ ಅದಕ್ಕೆ ಔಷಧ ಉಪಚಾರ ಕೊಡ್ತಾರೆ ಕರೆಕ್ಟಾ?
ಹಾಂ ರೀ ಸರ್, ಬರ್ತೈತೆ ರೀ. ಸರ್ಕಾರ ದವಾಖಾನ್ಯಾಗ ಬರ್ತೈತೆ ರೀ.
ಸಿದ್ದರಾಮಯ್ಯ ಅವರು ಸರ್ಕಾರ ಬರಾಗ್ತದೆ.
ಹಾಂ ರೀ, ಬರ್ತೈತೆ ರೀ. ಸರ್ಕಾರ ದವಾಖಾನ್ಯಾಗ ಏನೋ ಬಂದ್ರು ಫೋನ್ ಹಚ್ತಾರೆ ರೀ, ಹೋಗಿ ತೊಗೊಂಬರ್ತೀವಿ ರೀ.
ಹಾ ಹೌದು ಸರ್,
ಬರ್ತೈತೆ ರೀ. ಅದೇನೋ ಈಗ ಸುಮ್ಮ ಕಾಲಿಬ್ಯಾನಿ ಬಾಯ್ಬ್ಯಾನಿ ಅಟ್ ಭಾಳ ಜೋರು ಐತಿ ರೀ.
ಸರಿ ಸರಿ.
ಅದಟ್ಟು ಕಮ್ಮಿ ಆಗೈತೆ ರೀ. ನಿನ್ನೆ ಒಂದು ಕರಿ ಹೋತು ನೋಡಿರಿ, ಏನು ಮಾಡೋದು.
ಹಾ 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 ಒಟ್ಟ ನೀವು ಧೈರ್ಯದಂಗಿರ್ರಿ, ಏನ ಧೈರ್ಯದಿಂದ ಇರ್ಬೇಕು.
ನಿನ್ನೆ ಒಂದು ಕುರಿ ಸೈತ್ ರೀ. ಆಯ್ತು ಆಯ್ತು. ಹಾಂ ರೀ.
ಯಾರ ನಿಮ್ಮ ಮೇಲೆ ಅನ್ಯಾಯ ಮಾಡಿದ್ರೆ ಸೀದಾ ಪೊಲೀಸ್ ಸ್ಟೇಷನ್ ನೀವೇ ಫೋನ್ ಮಾಡ್ಬೇಕು.
ಆಯ್ತು ಸರ್.
ಹಾ ಮತ್ ನಿಮಗೆಲ್ಲ ಬರ್ತಾವ.
ಹಾಂ, ಆಯ್ತು ರೀ.
ಯಾವ
ಹಾಂ, ಇಡ್ರಿ.
ಯಾರು ಬಂದಿದ್ರು ಅಂತ ಹೇಳ್ತೀಪ?
ಚಂದ್ರಕಾಂತ್ ಬಿಜ್ಜರಗಿ.
ಗುರುಜಿ.